ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯಿಂದ ಸದಸ್ಯತ್ವ ಅಭಿಯಾನ. ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಶ್ರೀ ಯುತ channa veerappa gamanagatti ರವರು ವೇದಿಕೆಯ ಸದಸ್ಯತ್ವಕ್ಕಾಗಿ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಗೂ ಹಾಗೂ ಗ್ರಾಮಗಳ ಮನೆಗಳಿಗೆ ಭೇಟಿ ನೀಡುತ್ತಾ ಸಮಗಾರ ಸಮಾಜದ ಮುಖಂಡರ ಭೇಟಿ ಮಾಡಿ ಅವರ ಮಾರ್ಗದರ್ಶನ ಪಡೆದು ವೇದಿಕೆಯ ಸದಸ್ಯತ್ವ ಅಭಿಯಾನ ಮಾಡುತ್ತಿದ್ದು, ಸಮಗಾರ ಸಮಾಜದ ಮುಖಂಡರಿಗೆ ಭೇಟಿ ಮಾಡಿ, ಸರ್ಕಾರದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಎಲ್ಲರೂ ತಪ್ಪದೇ ಭಾಗವಹಿಸಿ. ಕಾಲಂನಲ್ಲಿ ಧರ್ಮ "ಹಿಂದೂ", ಜಾತಿ "ಸಮಗಾರ", ಉಪಜಾತಿ ನಿಮ್ಮ ಟಿಸಿಯಲ್ಲಿ ಇರುವಂತೆ ನಮೋದಿಸಿ ಎಂದು ಅವರಿಗೆ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಸಮಗಾರ ಸಮಾಜದ ಹಿರಿಯರು ರಿಪ್ಪನ್ ಪೇಟೆ ನರಸಿಂಹ ಬಿ, ಪ್ರಕಾಶ್ ಪಾಲೇಕರ್, ನಾಗರಾಜ್ ಹೊನ್ನಾವರ್ಕರ್, ಮಧುಕುಮಾರ್, ಗುರುರಾಜ್, ಸುಬ್ರಹ್ಮಣ್ಯ ಪಾಲೇಕರ್, ಕೆಂಚನಾಲ ಈರಪ್ಪ, ಚಂದ್ರಪ್ರ, ನಾಗಭೂಷಣ ಡಿಕೆ, ರಾಘವೇಂದ್ರ ಕೆಸಿ, ಮುರಗೇಂದ್ರ ಎಂ, ನಾಗಭೂಷಣ ವೈ, ಪ್ರಕಾಶ್ ಕೆಎಸ್, ಅರಸಾಳು ನಾಗರಾಜ್, ಭದ್ರಾವತಿ ಗಣೇಶ್, ವೇದಾಕ್ಷಿ, ನಾಗವೇಣಿ, ನಾಗರಾತ್ನ, ಭೂದೇವಿ, ಗಂಗಮ್ಮ, ನಾಗೆಂದ್ರ ಹಾಗೂ ಸಮಾಜದ ಹಿರಿಯರು, ಕಿರಿಯರು ಉಪಸ್ಥಿತರಿದ್ದರು.